Good morning friends. ಈಗ ನಾವು ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಅತ್ಯವಶ್ಯಕ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕನ್ನಡದಲ್ಲಿ ಅರ್ಥಗಳನ್ನು ತಿಳ್ಕೊಳ್ಳೋಣ. ಈಗಿನ ಮೊದಲನೇ ವರ್ಡು ವೀಪ್. ವೀಪ್ ಅಂದರೆ ಅಳುವುದು ಅಂತಾಗುತ್ತೆ. ಸ್ಪೆಲ್ಲಿಂಗು WEEP, weep ಆಗುತ್ತೆ. ವೀಪ್ ಇರೋದು 2805ರಲ್ಲಿದೆ. ನಂತರ 2806, want, WANT, want ಅಂದರೆ ಬೇಕಾಗಿರುವುದು ಅಂತಾಗುತ್ತೆ. 2807, begin, BEGIN, begin ಅಂದರೆ ಪ್ರಾರಂಭಿಸು. 2808 know, KNOW, know ಅಂದರೆ ತಿಳಿಸಿಕೊಳ್ಳುವಂತಾಗುತ್ತೆ. 2809, ask, ASK, ask ಅಂದರೆ ಕೇಳುವಂತಾಗುತ್ತೆ. ಇಲ್ಲಿವರೆಗೂ ನಾನು 2809 ಇಂಗ್ಲೀಷ್ ಶಬ್ದಗಳು, ಅರ್ಥಗಳು, ಉಚ್ಚಾರಣೆಗಳು ಹೇಳಿದ್ದೀನಿ. ನೋಡ್ತಾ ಇರೋರು ದಯವಿಟ್ಟು SUBSCRIBE ಮಾಡಿ, ಸಹಾಯ ಮಾಡಿ. ಮತ್ತು ಸಾಯಂಕಾಲದ ಕ್ಲಾಸ್ನಲ್ಲಿ ನಾನು ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು SUBSCRIBE ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much. Bye, take care, see you soon.